ಯಾವ ರೀತಿ ಸಾಕೋ ವಿಧಾನ.
ಹೌದ್ರಿ, ಈಗ ನೀವು ಹೇಳಿದ್ದು ಭಾಳ ಕರೆಕ್ಟ್ ಪಾಯಿಂಟ್.
ಹ್ಮ್
ಈಗ ಏನ್ ಮಾಡ್ತಾರೆ, ಶೆಡ್ ಮೊದಲು ಎಮ್ಮಿ ತರ್ಬೇಕಂದ್ರೆ ಶೆಡ್ ಬೇಕು ಶೆಡ್ ಬೇಕಂತೇಳಿ ಆ ಎಮ್ಮಿ ಏನು ಕಾಸ್ಟ್ ಬರ್ತಾ ಇದೆ ಅದಕ್ಕೆ ಜಾಸ್ತಿ ಕಾಸ್ಟು ಶೆಡ್ಡಿಗೆ ಹಾಕ್ಬಿಡ್ತಾರೆ.
ಹ್ಮ್
ಅದು ತಪ್ಪು. ನೀವು ಅದರಿಂದ ನೀವು ಉತ್ಪನ್ನ ತಕ್ಕೊಂಡು ಶೆಡ್ ಮಾಡ್ಕೋಬೇಕು ಆಕ್ಚುಲಿ.
ಹ್ಮ್
ಆದ್ರೆ
ಬೇಕಾ ಒಂದು ನಾರ್ಮಲ್ ಆಗಿ
ಈಗ ಏನ್ ಬೇಕಾಗಿಲ್ಲ, ಗಾಳಿ ಬೇಕು, ಬಿಸಿಲಿಂತ್ರ ಗಾಳಿ ಬಂದು ಹೋಗ್ಬೇಕು, ತಂಪಾದ ಗಾಳಿ ಬರ್ಬೇಕು, ಬಿಸಿಲು ಹತ್ತಬಾರ್ದು. ಸೊ ಹೈಟ್ ಸ್ವಲ್ಪ ಚೆನ್ನಾಗಿದ್ರೆ ಬಿಸಿಲು ಕಾವದು ಪತ್ರಾಸ್ ಕಾವಾಗಿರೋದು ಅದಕ್ಕೆ ಬಡಿಬಾರ್ದು. ಒಂದ್ ಬೇಸಿಗೆಯಲ್ಲಿ ನಾವು ಈ ಸದ್ಯ ಇಲ್ಲಿ ನಿಂತ್ರು ಬೇಸಿಗೆಯಲ್ಲಿ ಆರಾಮ್ ನಮ್ಮ ಲೇಬರ್ಗಳೆಲ್ಲ ಬೇಸಿಗೆಯಲ್ಲಿ ಎಲ್ಲ ರೋಗಗ್ರಸ್ತ ಪ್ರಾಣಿ ಒಳಗ್ ಬರಲ್ಲ, ಇವು ಹೊರಗೆ ಹೋಗಲ್ಲ, ರೋಗಗಳು ಕಡಿಮೆ ಆಗ್ಬಿಡ್ತಾವ.
ಹ್ಮ್
ಇದು ಅಡ್ವಾಂಟೇಜ್ ಇದರಲ್ಲಿ. ಮತ್ ನಿಂತ ಜಾಗದಲ್ಲಿ ಯಾವಾದ್ ಎಮ್ಮಿ ಎಷ್ಟು ಮೇವು ತಿನ್ನಾಕತೈತಿ, ಯಾವಾಗ ತಿಂದಿಲ್ಲ, ಯಾಕೆ ತಿಂದಿಲ್ಲ ಅನ್ನೋದು ಕಂಡು ಹಿಡಾಕ ಬಹಳ ಸರಳ ಆಗ್ಬಿಡ್ತೈತಿ. ಇದ್ರೊಳಗೆ ತಿನ್ನಾಕತ್ತಿಲ್ಲ ಅಂದ್ರೆ ಯಾಕೆ ತಿನ್ನಾತಿಲ್ಲ ಅಂದ್ರೂ ಕಂಡು ಹಿಡಕಾಗತ್ತೆ.
ಹಾ ಹಾ
ಅದು ಅದು ದವಣಿ ಮುಂದ್ ಮೇವು ಅಲ್ಲೇ ಅಲ್ಲಿ ಅದ್ರ ಮೇವು ಅಲ್ಲೇ ಇರ್ತೈತೆ. ಅದಕ್ಕೆ ಅದು ಕಂಡು ಹಿಡಿಯಕ್ಕೆ ಈಸಿಲಿ ನಾವು ಫೈಂಡ್ ಔಟ್ ಮಾಡ್ಬೋದು, ಈ ಈ ಎಮ್ಮಿ ನಾವು ಇದು ಮೇವು ತಿನ್ನಾಕತ್ತಿಲ್ಲ ಯಾಕಂತೇಳಿ.
ಹ್ಮ್
ಆಮೇಲೆ ಬೇರೆ ಏನೋ ಇಶ್ಯೂಸ್ ಆದ್ರೂ ಗೊತ್ತಾಗ್ಬಿಡ್ತೈತಿ ಇದರಲ್ಲಿ ಅಡ್ವಾಂಟೇಜ್ ಇದು.
ಹ್ಮ್
ಮತ್ತು ಹೈಯೆಸ್ಟ್ ಪ್ಲೇಸ್ ಇಂದ ಏನಾಕತಿ, ಗಾಳಿ ಚೆನ್ನಾಗಿ ಬರ್ತೈತಿ, ಅದಕ್ಕೆ ಮೇವನ್ನು ಫಸ್ಟ್ ಕ್ಲಾಸ್ ಬರ್ತೈತಿ ಅದು. ನೀವು ಎಷ್ಟೇ ಏನೇ ಕೆಮಿಕಲ್ ಏನು ಕೆಮಿಕಲ್ ಔಷಧ ತಂದು ಟಾನಿಕ್ ಹೊಡೆದು ಅಥವಾ ಕೆಳಗೆ ಗೊಬ್ಬರ ಹಾಕಿ ಯೂರಿಯಾ ಡಿ ಪಿ ಹಾಕಿ ಬಳಸಿದ್ರು ಆ ಥರ ಬರಂಗಿಲ್ಲ ಮೇವು. ಅದು ಅದು ನಮ್ಮ ನಮ್ದು ಈಗ ನಮ್ದು ಇದೇ ನಮ್ಮ ಮಳೆಗಾಲ ಸೀಸನ್ ಅಲ್ಲಿ ಒಂದು ನಾಲ್ಕು ತಿಂಗಳ ಟೈಮಲ್ಲಿ ಮೂರು ಸಲ ಕಟಿಂಗ್ ಮಾಡ್ಬಿಟ್ಟಿವಿ ನಾವು ಮೇವು.
ಹ್ಮ್ ಹ್ಮ್
ಆಕ್ಚುಲ್ ಟೈಮಿಂಗ್ ಅದು ಬಂದು ಫಾರ್ಟಿ ಫೈವ್ ಡೇಸ್ಗೆ ಒಂದು ಕಟಿಂಗ್ ಆಗ್ಬೇಕಿತ್ತು. ನಾವು ಈಸಿಲಿ ಮೂರು ಟೈಮ್ ಅಂದ್ರೆ ನೆಕ್ಸ್ಟ್ ಓಕೆ ಎಮ್ಗಳಿಗೆ ಅದು ಅದ್ರದ್ದು ನೋಡ್ರಿ, ಅದು ಓ ಟೆನ್ ಅಂತ ಬರ್ದಿದೆ, ಅದು ಎಚ್ ಒನ್ ಅಂತ ಬರ್ದಿದೆ.
ಹಾ ಹಾ ಜೀರೋ ಹಾ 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 ಹಾ
ಆ ಎಮ್ಮಿ ಅದ್ರಿಂದ ಅದ್ರದ್ದೊಂದು ಹೆಸರು ಅದು, ಅದು ನಂಬರ್ ಅದ್ರದ್ದು.
ಹಾ
ಸೊ ಅದ್ರದಿಂದ ಅದು ನಾವೇನು ಅದ್ರ ನಮ್ಮ ರೆಕಾರ್ಡ್ ಮೇಂಟೈನ್ ಮಾಡ್ಕೊಂಡಿರ್ತೀವಿ. ಇದಕ್ಕೆ ಇವತ್ತು ಒಂದು ಇಂಜೆಕ್ಷನ್ ಹಚ್ಚಿದ್ರೆ ಯಾವ್ದು ಇಂಜೆಕ್ಷನ್ ಹತ್ತಿದೆ, ಯಾವ ಡೇಟಿಗೆ ಹಚ್ಚಿದೆ, ಅಥವಾ ಪ್ರೆಗ್ನೆಂಟ್ ಆದರೆ ಯಾವ ಡೇಟಿಗೆ ಆಗಿದೆ, ಡೆಲಿವರಿ ಆದರೆ ಯಾವ ಡೇಟಿಗೆ ಆಗಿದೆ.
ಹಾ ಹಾ ಹ್ಮ್
ಸೊ ಅದು ರೆಕಾರ್ಡ್ ಮೇಂಟೈನ್ ಮಾಡೋದು ಸರಳ ಆಗೈತೆ.
ಹ್ಮ್
ಪ್ರತಿಯೊಂದ್ರದ್ದು ರೆಕಾರ್ಡ್ ಇರಬೇಕು. ಇವತ್ತೊಂದು ಎದ್ರದ್ದು ಎಫ್ ಎಮ್ ಡಿ ಇಂಜೆಕ್ಷನ್ ಆಗಲಿ ಅಥವಾ ಯಾವುದೇ ಆಗಲಿ
ಆಮೇಲೆ ತೊಗೊಂತೀನಿ
ಅಂದ್ರೆ ಈ ಈ ಹೇಳ್ಬೋದು ಶೆಡ್ ಬಗ್ಗೆ ಹೇಳ್ಬೇಕಂದ್ರೆ.
ನಾನು ಕೇಳ್ತೀನಿ ಸರ್, ಈಗ ಹೊಸ್ದಾಗಿ ಶುರು ಮಾಡೋರು ಯಾವ ರೀತಿ ಇದು ಆ, ವ್ಯವಸ್ಥೆ ಮಾಡ್ಕೋಬೇಕು ಮತ್ತು ಯಾವ ರೀತಿ ಸಾಕೋ ವಿಧಾನ.
ಹೌದ್ರಿ, ಈಗ ನೀವು ಹೇಳಿದ್ದು ಭಾಳ ಕರೆಕ್ಟ್ ಪಾಯಿಂಟ್.
ಹ್ಮ್
ಈಗ ಏನ್ ಮಾಡ್ತಾರೆ, ಶೆಡ್ ಮೊದಲು ಎಮ್ಮಿ ತರ್ಬೇಕಂದ್ರೆ ಶೆಡ್ ಬೇಕು ಶೆಡ್ ಬೇಕಂತೇಳಿ ಆ ಎಮ್ಮಿ ಏನು ಕಾಸ್ಟ್ ಬರ್ತಾ ಇದೆ ಅದಕ್ಕೆ ಜಾಸ್ತಿ ಕಾಸ್ಟು ಶೆಡ್ಡಿಗೆ ಹಾಕ್ಬಿಡ್ತಾರೆ.
ಹ್ಮ್
ಅದು ತಪ್ಪು. ನೀವು ಅದರಿಂದ ನೀವು ಉತ್ಪನ್ನ ತಕ್ಕೊಂಡು ಶೆಡ್ ಮಾಡ್ಕೋಬೇಕು ಆಕ್ಚುಲಿ.
ಹ್ಮ್
ಆದ್ರೆ ಆದ್ರೆ ತಂದು ಬಿಸಿಲಲ್ಲಿ ಕಟ್ಟಬೇಕಂತ ಹೇಳ್ತಾ ಇದಿಲ್ಲ.
ಹ್ಮ್ ಹ್ಮ್
ನಿಮ್ಮ ಹತ್ರ ಏನು ಪ್ರೆಸೆಂಟ್ ಆಗಿರುತ್ತೋ ದುಡ್ಡು ಇರ್ಲಿ ಬಿಡ್ಲಿ, ನಿಮ್ಮ ಹತ್ರ ಏನು ರಿಸೋರ್ಸ್ ಇದೆ, ನಿಮ್ಮ ಹತ್ರ ಆಲ್ರೆಡಿ ಇದ್ದದ್ದು, ನಿಮ್ಮ ಹೊಲದಲ್ಲಿರೋದು, ನಿಮ್ಮ ಏನು ಪ್ಲಾಟ್ ಅಲ್ಲಿ ಏನು ಮಾಡ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಅಥವಾ ಏನು ನಿಮ್ಮ ಹತ್ರ ಸ್ಪೇಸ್ ಇದೆ ಅಲ್ಲೋ ಅದನ್ನೇ ಯುಟಿಲೈಸ್ ಮಾಡ್ಕೋಬೇಕು. ಅದರಲ್ಲಿ ನೀವು ಏನು ನಾಲ್ಕು ದುಡ್ಡು ಮಾಡ್ಕೊಂಡ ಮೇಲೆ ನೀವು ಶೆಡ್ಡಿಗೆ ಹಾಕೋಬೇಕು.
ಹ್ಮ್
ನಾನು ಇನಿಷಿಯಲಿ ಒಂದು ನಾಲ್ಕು ಲಕ್ಷ ಹಾಕೊಂಡು ಶೆಡ್ ಮಾಡ್ಕೋತೀನಿ, ಹೈಟೆಕ್ ಶೆಡ್ ಮಾಡ್ಬೇಕಂತ ಒಂದು ಅವ್ರು ಹೇಳ್ಯಾರ. ನಾವು ಎಲ್ಲೇ ಒಂದು ಟ್ರೈನಿಂಗ್ ಹೋಗಿದ್ದೆ, ಒಂದು ಹತ್ತು ಎಂಟು ಹತ್ತು ದಿವ್ಸ ಟ್ರೈನಿಂಗ್ ಮಾಡ್ಕೊಂಡ್ ಬಂದೀನಿ. ಅವ್ರು ಹೇಳ್ಯಾರ ನಂಗೆ ಶೆಡ್ ಇದ್ರೆ ನೀವು ಮಾಡ್ರಿ ಅಂತ ಹೇಳಿ ಹೇಳ್ಯಾರ ಅಂತ ಹೇಳಿ ಹೋಗಿ ಮೊದಲು ಶೆಡ್ಡಿಗೆ ಗಂಟು ಬೀಳ್ಬಾರ್ದು.
ಹ್ಮ್
ಆಮೇಲೆ ಆಮೇಲೆ ಎಮ್ಮಿ ತೊಗೊಳಕ್ಕೆ ರೊಕ್ಕ ಇರಂಗಿಲ್ಲ, ಆ ಥರ ಮಾಡ್ಕೋದಾಗತ್ತೆ.
ಹ್ಮ್
ಫಸ್ಟ್ ಎಮ್ಮಿ ಖರೀದಿ ಮಾಡ್ಕೋ, ಅದನ್ನು ಇಂಪಾರ್ಟೆಂಟ್. ಎಮ್ಮಿ ಸೆಲೆಕ್ಷನ್ ಬರ್ತೈತಿ ಅದ್ರೊಳಗೆ ಪಾಯಿಂಟ್. ಆದ್ರೆ ಎಮ್ ಶೆಡ್ಡಿಗೆ ಆದ್ರೆ ನೀವು ಅದ್ರ ಲಕ್ಷ ಗಟ್ಟಲೆ ಖರ್ಚು ಮಾಡಕ್ ಹೋಗ್ಬಾರ್ದು. ಇದ್ರೊಳಗೆ ನಾಲ್ಕು ಇದ್ರೊಳಗೆ ನೀವು ರೊಕ್ಕ ಗಳಿಸಿದ ಮ್ಯಾಗ ಅದು ಅದೇ ದುಡ್ಡಲ್ಲಿ ನೀವು ಶೆಡ್ ಮಾಡ್ಕೋಬೋದು.
ಅದ್ರಾಗೂ ಈ ಮುರ್ರಾ ಎಮ್ಮಿ ಹೈಟೆಕ್ ಇದನ್ನ ಬೇಕಾ ಒಂದು ನಾರ್ಮಲ್ ಆಗಿ.
ಹ್ಮ್ ಈಗ ಏನ್ ಬೇಕಾಗಿಲ್ಲ, ಗಾಳಿ ಬೇಕು, ಬಿಸಿಲಿಂತ್ರ ಗಾಳಿ ಬಂದು ಹೋಗ್ಬೇಕು, ತಂಪಾದ ಗಾಳಿ ಬರ್ಬೇಕು, ಬಿಸಿಲು ಹತ್ತಬಾರ್ದು. ಸೊ ಹೈಟ್ ಸ್ವಲ್ಪ ಚೆನ್ನಾಗಿದ್ರೆ ಬಿಸಿಲು ಕಾವದು ಪತ್ರಾಸ್ ಕಾವಾಗಿರೋದು ಅದಕ್ಕೆ ಬಡಿಬಾರ್ದು. ಒಂದ್ ಬೇಸಿಗೆಯಲ್ಲಿ ನಾವು ಈ ಸದ್ಯ ಇಲ್ಲಿ ನಿಂತ್ರು ಬೇಸಿಗೆಯಲ್ಲಿ ಆರಾಮ್ ನಮ್ಮ ಲೇಬರ್ಗಳೆಲ್ಲ ಬೇಸಿಗೆಯಲ್ಲಿ ಇಲ್ಲಿ ಒಳಗೆ ಬಂದು ಮಕ್ಕೋತಾರೆ. ಎಷ್ಟೊಂದು ತಂಪು ಗಾಳಿ ಒಳಗೆ ಬಂದ್ಬಿಡ್ತೈತಿ ಇಲ್ಲಿ.
ಹ್ಮ್
ಆಟೋಮೆಟಿಕ್ ಹೈಟ್ ಆದ್ರೆ ಆಟೋಮೆಟಿಕ್ ಬಿಸಿ ಗಾಳಿನೂ ತಂಪಾಗ್ಬಿಡ್ತೈತಿ ಒಳಗೆ ಬಂದ್ಮೇಲೆ.
ಹ್ಮ್
ಸೊ ಇಷ್ಟೇ ಇದ್ರೆ ಸಾಕಿದಕ್ಕೆ. ಬೆಳೆ ಮಳಿ ಬಂದ್ರೆ ಮಳಿ ಹತ್ತಬಾರ್ದು, ಬಿಸಿಲಿದ್ರೆ ಬಿಸಿಲು ಹತ್ತಬಾರ್ದು.
ಹ್ಮ್
ಎಷ್ಟು ಕಾನ್ಸೆಪ್ಟ್ ಅಲ್ಲಿ ಶೆಡ್ ಮಾಡ್ಕೊಂಡ್ರೆ ಸಾಕು. ಅದ್ರಲ್ಲಿ ಏನ್ ಬೇಕಂದ್ರೆ ಆ ನೀವೇನ್ ದ ದಾವಣಿ ಅಂತ ಹೇಳ್ತಾರಲ್ಲ, ದಾವಣಿ ಅಂತ ಅದು ಸ್ವಲ್ಪ ಕನ್ಸ್ಟ್ರಕ್ಷನ್ ಚೆನ್ನಾಗಿ ಆಗಿರ್ಬೇಕು.
ಹಾಂ ಹಾಂ
ಹಾ ಅದ್ರಲ್ಲಿ ನೀವು ಅದನ್ನ ನಾವು ನೀರು ಕುಡ್ಸೋದು ಅದರಲ್ಲೇ ಆಗ್ಬೇಕು. ನೀರ್ ಬಿಟ್ಟು ನೀರೆಲ್ಲ ತೆಗೆದಿದ್ದ ನೀರೆಲ್ಲ ನಿಮ್ಮ ಮೇವಿಗೆ ಹೋಗ್ಬೇಕು.
ಹ್ಮ್
ಶೆಡ್ ಮಾತ್ರ ಎಲ್ಲಿರ್ಬೇಕು, ನಿಮ್ಮ ಹೊಲದಲ್ಲಿ ಯಾವ್ದು ಹೈಯೆಸ್ಟ್ ಪ್ಲೇಸ್ ಇದೆಲ್ಲ ಜಾ ಜಾಗ. ಯಾಕಂದ್ರೆ ಭಾಳ ಅಡ್ವಾಂಟೇಜ್ ಇದೆ ಇದರಲ್ಲಿ.
ಹ್ಮ್
ಯಾಕಂದ್ರೆ ಇವು ಹೊರಗಡೆ ಮೇಯಕ್ಕೆ ಹೋಗಲ್ಲ, ನಿಂತ ಜಾಗ ನಾವು ಮೇಯಿಸ್ತಿರ್ತೀವಿ ನಮ್ದು ಆ್ಯಕ್ಚುಲಿ. ನಿಂತ ಜಾಗ ಅಡ್ವಾಂಟೇಜ್ ಭಾಳ ಅದಾವ್ರಿ ಇದ್ರೊಳಗೆ. ನಿಂತ ಜಾಗನಾಗ ಇದಕ್ಕೆ ರೋಗಗಳು ಕಡಿಮೆ ಆಗ್ತಾವ ಆಟೋಮೆಟಿಕ್. ಯಾಕಂದ್ರೆ ಇವು ಹೊರಗೆ ಹೋದ್ರೆ ಯಾವುದೋ ಒಂದು ರೋಗಗ್ರಸ್ತ ಪ್ರಾಣಿ ಬಂದು ಅಲ್ಲಿ ಮೇಯ್ದು ಹೋಗಿರ್ತೈತಿ, ಅಥವಾ ಅದು ಏನೋ ಬ್ಲಡ್ ಎಲ್ಲ ಬಿದ್ದಿರ್ತೈತಿ, ಕಾಲನ್ನು ಕಾಲು ಬೇನೆ ಎಫ್ ಎಮ್ ಡಿ ಅಂತೆಲ್ಲ ರೋಗ ಇರ್ತದೆ, ಬಾಯಲ್ಲಿ ಜ್ವಲದ ಹತ್ತೋಗಿರ್ತೈತಿ ಅದ್ರದ್ದು ರೋಗ ಇದ್ದದ್ದಕ್ಕೆ. ಇವು ಹೋಗಿ ಅದೇ ಮೇವನ್ನು ತಿಂದು ಅದನ್ನ ರೋಗ ಎಲ್ಲ ಇವು ತೊಗೊಂಬರ್ದು ಈ ಹರಡು ಹರಡು ಚಾನ್ಸಸ್ ಇಲ್ಲೇ ಚಾಲು ಹಾಕೋತಾರೆ. ಇಲ್ಲಿ ಕಟ್ಟೋದ್ರಿಂದ ಏನಾಕತ್ತೆ, ಹೊರಗಡೆ ಹೋಗಲ್ಲ, ರೋಗಗ್ರಸ್ತ ಪ್ರಾಣಿ ಒಳಗೆ ಬರಲ್ಲ, ಇವು ಹೊರಗೆ ಹೋಗಲ್ಲ, ರೋಗಗಳು ಕಡಿಮೆ ಆಗ್ಬಿಡ್ತಾವ.
ಹ್ಮ್
ಇದು ಅಡ್ವಾಂಟೇಜ್ ಇದರಲ್ಲಿ. ಮತ್ತು ನಿಂತ ಜಾಗದಲ್ಲಿ ಯಾವ್ದು ಎಮ್ಮಿ ಎಷ್ಟು ಮೇವು ತಿನ್ನಾಕತೈತಿ, ಯಾವಾಗ ತಿಂದಿಲ್ಲ, ಯಾಕೆ ತಿಂದಿಲ್ಲ ಅನ್ನೋದು ಕಂಡು ಹಿಡಾಕ ಭಾಳ ಸರಳ ಆಗ್ಬಿಡ್ತೈತಿ ಇದ್ರೊಳಗೆ.
ಹಾಂ ಹಾಂ
ತಿನ್ನಾಕತ್ತಿಲ್ಲ ಅಂದ್ರೆ ಯಾಕೆ ತಿನ್ನಾತಿಲ್ಲ ಅಂದ್ರೂ ಕಂಡು ಹಿಡಕಾಗತ್ತೆ. ಅದು ಅದು ದವಣಿ ಮುಂದೆ ಮೇವು ಅಲ್ಲೇ ಅಲ್ಲಿ ಅದ್ರ ಮೇವು ಅಲ್ಲೇ ಇರ್ತೈತೆ. ಅದಕ್ಕೆ ಅದು ಕಂಡು ಹಿಡಿಯಕ್ಕೆ ಈಸಿಲಿ ನಾವು ಫೈಂಡ್ ಔಟ್ ಮಾಡ್ಬೋದು, ಈ ಈ ಎಮ್ಮಿ ನಾವು ಇದು ಮೇವು ತಿನ್ನಾಕತ್ತಿಲ್ಲ ಯಾಕಂತೇಳಿ.
ಹ್ಮ್
ಆಮೇಲೆ ಬೇರೆ ಏನೋ ಇಶ್ಯೂಸ್ ಆದ್ರೂ ಗೊತ್ತಾಗ್ಬಿಡ್ತೈತಿ ಇದರಲ್ಲಿ ಅಡ್ವಾಂಟೇಜ್ ಇದು.
ಹ್ಮ್
ಮತ್ತು ಹೈಯೆಸ್ಟ್ ಪ್ಲೇಸ್ ಇಂದ ಏನಾಕೈತಿ, ಗಾಳಿ ಚೆನ್ನಾಗಿ ಬರ್ತೈತಿ. ಅದಕ್ಕೆ ಹಸಿ ಆಗ್ಬೇಕಂದ್ರೆ ಸ್ವಲ್ಪ ಗಾಳಿ ಬಡದ್ರೇ ಅದಕ್ಕೂ ಸ್ವಲ್ಪ ಅದನ್ನು ಒಂದು ಪ್ರಾಣಿನೇ ಅಲ್ಲ, ಅದಕ್ಕೂ ಒಂದು ಸ್ವಲ್ಪ ಇದು ಇರ್ತೈತಿ, ಇದು ಅಟ್ಮಾಸ್ಫಿಯರಿಕ್ ಕಂಡೀಷನ್ ಎಲ್ಲ ಬೇಕು. ಅದು ಸ್ವಲ್ಪ ನ್ಯಾಚುರಲ್ ನೇಚರ್ ನೋಡಕ್ಕೆ ಚೆನ್ನಾಗಿರುತ್ತೆ. ಹೈಟ್ ಪ್ಲೇಸ್ ಇದ್ರೆ ಹೊರಗಡೆ ನೋಡ್ಬೋದು ಸ್ವಲ್ಪ ನೋಡಕ್ಕೆ, ಅದನ್ನು ಸ್ವಲ್ಪ ಬೇರೆ ಬರೀ ಗಾಡಿ ಇದ್ರೆ ಗಾಡಿ ನೋಡಿ ಎಷ್ಟು ದಿವಸ ನೋಡ್ಬೋದು ಅದು ಮುಂದೆ. ಸೊ ಅದಕ್ಕೂ ಸ್ವಲ್ಪ ಹೆಲ್ತಿಯಾಗಿ ನೋಡ್ಬೇಕಂದ್ರೆ ಸ್ವಲ್ಪ ಬಿಸಿಲು ಬೇಕು, ಗಾಳಿನೂ ಬೇಕು. ಶೆಡನ್ನ ಆ ಥರ ಮಾಡ್ಕೋಬೇಕು. ಬಿಸಿಲು ಬಂದ್ರೂ ನೆಲಕ್ಕೆ ಬೀಳ್ಬೇಕು ಅದು ಬಿಸಿಲ. ಬೆಳಗ್ಗೆ ಸೂರ್ಯಕಿರಣ ನಮ್ಮ ಕಡೆ ಹುಡ್ತಾನೆ, ಬೆಳಗ್ಗೆ ಪೂರ್ವ ಈ ಕಡೆ ಆಗುತ್ತೆ, ಪೂರ್ವದ ಬಿಸಿಲೆಲ್ಲ ನಮ್ಮ ಶೆಡ್ಡಲ್ಲಿ ಬಂದ್ಬಿಡುತ್ತೆ. ಪೂರ್ತಿ ಓಪನ್ ಇದೆ, ಪೂರ್ತಿ ಎಲ್ಲ ಓಪನ್ ಶೆಡ್ಡಲ್ಲಿ ಪೂರ್ತಿ ನೆಲಕ್ಕೆಲ್ಲ ಬಂದು ಬ್ಯಾಕ್ಟೀರಿಯಾ ಇದ್ರು ಅವು ಸತ್ ಬಿಡ್ತಾರೆ ಬಿಸಿಲಿಗೆಲ್ಲ, ಕ್ಲೀನ್ ಆಗಿಬಿಡ್ತೈತೆ ಆಟೋಮೆಟಿಕ್.
ಹ್ಮ್
ಜಾಸ್ತಿ ಅದರಲ್ಲಿ ಕ್ಲೀನಿನೆಸ್ನು ಕಡಿಮೆ ಆಗ್ಬಿಡ್ತೈತಿ. ಆಮೇಲೆ ಮೈ ತೊಳೆದಿದ್ದ ನೀರ ಅಥವಾ ದವಣೆಯಲ್ಲಿ ಕುಡಿದಿದ್ದ ನೀರ ಉಳಿದಿದ್ದನ್ನ ಡೈರೆಕ್ಟ್ ಬಿಟ್ಬಿಟ್ರೆ ಡೈರೆಕ್ಟ್ ನಮ್ಮ ಮೇವಿಗೆ ಹೋಗ್ಬಿಡ್ತೈತಿ.
ಹ್ಮ್
ಅದರಲ್ಲಿ ಒಂದು ಒಂದು ಪರ್ಸನ್ ಒಂದು ಒಂದು ಆಳಿನ ಕೆಲಸನೇ ಹಗುರ ಆಗ್ಬಿಡ್ತೈತಿ.
ಹ್ಮ್
ಮೇವಿಗೆ ನೀರು ಆಟೋಮೆಟಿಕ್ ಹೋಗ್ಬಿಡ್ತೈತೆ ಅದು. ಮೇವಿಗೆ ನೀರು ಉಣಿಸೋದು ಬೇಕಾಗಿಲ್ಲ. ಆಮೇಲೆ ಅದು ಮೇವನ್ನು ಫಸ್ಟ್ ಕ್ಲಾಸ್ ಬರ್ತೈತೆ ಅದು. ನೀವು ಎಷ್ಟೇ ಏನೇ ಕೆಮಿಕಲ್ ಏನು ಕೆಮಿಕಲ್ ಔಷಧ ತಂದು ಟಾನಿಕ್ ಹೊಡೆದು ಅಥವಾ ಕೆಳಗೆ ಗೊಬ್ಬರ ಹಾಕಿ ಯೂರಿಯಾ ಡಿ ಪಿ ಹಾಕಿ ಬಳಸಿದ್ರು ಆ ಥರ ಬರಂಗಿಲ್ಲ ಮೇವು ಅದು.
ಹ್ಮ್
ಅದು ನಮ್ಮ ನಮ್ದು ಈಗ ನಮ್ದು ಇದೇ ನಮ್ಮ ಮಳೆಗಾಲ ಸೀಸನ್ನಲ್ಲಿ ಒಂದು ನಾಲ್ಕು ತಿಂಗಳ ಟೈಮಲ್ಲಿ ಮೂರು ಸಲ ಕಟಿಂಗ್ ಮಾಡ್ಬಿಟ್ಟಿವಿ ನಾವು ಮೇವು ಅದು.
ಹ್ಮ್
ಆ್ಯಕ್ಚುಲ್ ಟೈಮಿಂಗ್ ಅದು ಬಂದು ಫಾರ್ಟಿ ಫೈವ್ ಡೇಸ್ಗೆ ಒಂದು ಕಟಿಂಗ್ ಆಗಬೇಕಿತ್ತು.
ನಾವು ಈಸಿಲಿ ಮೂರು ಟೈಮ್ ಅಂದ್ರೆ ನೆಕ್ಸ್ಟ್ ಫೋರ್ತ್ ಟೈಮ್ ರೆಡಿ ಆಗಿದೆ. ಇವಾಗ ನಾಲ್ಕು ತಿಂಗಳ ಟೈಮಲ್ಲಿ ನಾವು ನಾಲ್ಕನೇ ಸಲನೂ ಬಂದ್ಬಿಟ್ಟಿದೆ ಈಗ ಮೇವು. ಅದು ಅಷ್ಟೊಂದು ಫಾಸ್ಟ್ ಜನ ಜನರೇಟ್ ಆಗುತ್ತೆ ಅದಕ್ಕೆ.
ಹ್ಞೂ
ಅಂದರೆ ಇದರಲ್ಲಿ ಆಟೋಮೆಟಿಕ್ ಯೂರಿನ್ ಅದರೊಳಗೆ ಹೋಗಿರ್ತೈತಿ, ಮೈ ತೊಳೆದು ಎಲ್ಲ ಆಟೋಮೆಟಿಕ್ ಒಂದು ಈ ಚಾನಲ್ ಪ್ರಕಾರ ತರಿಸಿ ಡೈರೆಕ್ಟ್ ಅಲ್ಲೇ ಹೋಗ್ಬಿಡ್ತೈತಿ ಅದರಲ್ಲಿ. ಮತ್ತು ಕುಡಿದಿದ್ದ ನೀರು ಅಲ್ಲೇ ಹೋಗೈತಿ, ಮೈ ತೊಳೆದಿದ್ದ ನೀರು ಅಲ್ಲೇ ಹೋಗ್ಬಿಡ್ತೈತಿ.
ಹ್ಞೂ
ಸೊ ಇದೆಲ್ಲ ಅಡ್ವಾಂಟೇಜಸ್ ಈ ಶೆಡ್ ಅಥವಾ ಯಾ ಆಮೇಲೆ ಇದರಲ್ಲಿ. ಮತ್ತೆ ನೆಕ್ಸ್ಟ್ ಬಂದು ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ ಅದ್ರೊಳಗೆ. ಮುರ್ರಾ ಎಮ್ಮೆ ಕ್ವಾಲಿಟಿಯಲ್ಲಿ ಸೆಲೆಕ್ಷನ್ ಯಾವ ಥರ ಸೆಲೆಕ್ಷನ್ ಇರಬೇಕು ಎಮ್ಮೆಯಲ್ಲಿ ಅಂತ. ಅದು ನೀವು ಇಮಿಡಿಯೇಟ್ ಆಗಿ ನೀವು ಈ ಬಿಗಿನರ್ ಇದ್ರಿ ಅಂದ್ರೆ ಸ್ವಲ್ಪ ಟಫೇ ಇರ್ತೈತಿ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಪರ್ಸನ್ ತೊಗೊಂಡು ಹೋದ್ಮೇಲೆ ನಿಮ್ ಆಟೋಮೆಟಿಕ್ ಆಗಿ ನಾಲ್ಕು ಜಾಗ ನಾಲ್ಕು ಕಡೆ ಸುತ್ತಾಡಿದ್ಮೇಲೆ ನಿಮಗೆ ಅರ್ಥ ಆಗ್ತೈತಿ ಸೆಲೆಕ್ಷನ್ದಾಗ ಏನಿರುತ್ತೆ.
ಸರಿ ಆಯ್ತು, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಸರ.
ಹಾಂ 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 ಹ್ಮ್ ಹ್ಮ್
ಅದಕ್ಕೆ ಮುಂಚೆ ಈಗ ನಾನು ಆ, ಈಗ ಕೆಲವೊಂದು ವಿಡಿಯೋ ನೋಡಿದ ಕೂಡಲೇ ನಾನು ಎಮ್ಮೆ ಸಾಕಿ ಲಕ್ಷಾಂತರ ದುಡಿಬೇಕು ಅಂತೇಳಿ ಸಾಲ ಗೀಲ ಮಾಡಿ.
ಹ್ಮ್ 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 ಹಾ ಅವ್ರವ್ರಿಗೆ ಒಂದ್ ಮಾತು ಹೇಳ್ತೇನೆ ನೋಡ್ರಿ. ಏ- ಏನಂದ್ರೆ ಈಗ ಈಗ ಆಗಿದೆ ಕೇಸಸ್. ಯಾಕಂದ್ರೆ ಈ ನಮ್ಮ ನಾನು ಹೇಳ್ಬೇಕಂದ್ರೆ ಆ, ನಮ್ಮ ಹತ್ರ ಇಲ್ಲಿ ಒನ್ ಡೇ ಟ್ರೈನಿಂಗ್ ಅಂತ ಬಂದಿರ್ತಾರೆ ಒಂದು ನಲವತ್ತೈದು ಜನ. ಇವ್ರು ರುಡ್ಸೆಪ್ ಸೋನ್ಸೆದವ್ರೆಲ್ಲ ಕರ್ಕೊಂಡ್ ಬಂದಿರ್ತಾರಲ್ಲ, ಅವ್ರಿಗೆ ಅದೇ ಹೇಳ್ತೀನಿ. ಅಲ್ಲಿ ಟ್ರೈನಿಂಗ್ದಲ್ಲಿ ಹೇಳಿದ್ದಾರೆ ಅವರು, ಒಂದು ಬಂಡವಾಳ ಬಂದು ಒಂದು ಹದಿನೈದು ಲಕ್ಷದಲ್ಲಿ ಒಂದು ಹತ್ತು ಎಮ್ಮೆನ ಇದರಲ್ಲಿ ಶೆಡ್ ಎಮ್ಮೆ ಖರೀದಿ ಮಾಡಿ ನಡೆಸ್ಬೋದು ಅಂತ. ನಡ್ರಿ ಒಂದ್ ಎರಡು ಎಕರೆ ಹೊಲ ಮಾರುನು, ನನ್ ರೊಕ್ಕ ಕೊಡ್ರಿ, ಮನ್ಯಾಗ ಹೋಗಿ ಜಗಳ ಮಾಡಿದ್ದು ಕೇಸಸ್ ಆಗಿದೆ ಅದು.
ಹ್ಞೂ ಹ್ಞೂ
ಸೊ ಅಂಥದನ್ನ ನಾ ಏನ್ ಮಾಡ್ಬೇಕು, ನಿಮ್ಮ ಹತ್ರ ಮಾಡೋ ಕೆಪಾಸಿಟಿ ಎಷ್ಟಿದೆ ಅಷ್ಟರಲ್ಲೇ ಶುರು ಮಾಡ್ಕೋಬೇಕು. ನಾನು ಹೊಲ ಮಾರಿ, ಮನಿ ಮಾರಿ, ಪ್ಲಾಟ್ ಮಾರಿ ನಾನು ಇದನ್ನ ಇಳಿತೀನಿ, ಇದು ಮಾಡ್ಕೊಂಡು ನಾನು ಮುಟ್ಟಿಸ್ತೀನಿ, ಮತ್ತೆ ಖರೀದಿ ಮಾಡ್ತೀನಿ ಅಂದ್ರೆ ಆ ಭ್ರಮೆಯಲ್ಲಿ ಮಾಡೋದು ಬೇಡ.
ಹ್ಞೂ
ನಿಮ್ಮ ಹತ್ರ ಕೆಪಾಸಿಟಿ ಇದೆಯಾ, ಮಾಡೋಕ್ಕೆ ಆಗ್ತಿದೆ, ಒಂದೇ ಮಾಡೋದಿದೆಯಾ, ಅದು ಒಂದರಿಂದ ಸ್ಟಾರ್ಟ್ ಮಾಡಿ.
ಹ್ಞೂ
ನಾನು ಹತ್ತರಿಂದ ಸ್ಟಾರ್ಟ್ ಮಾಡ್ತೀನಿ, ನಾನು ಹೊಲ ಮಾರ್ರಿ, ನಾನು ಪ್ಲಾಟ್ ಮಾಡ್ರಿ ಅನ್ನೋರಿಗೆ ನಾನು ಬೇಡ ಅಂತೀನಿ. ನೀವು ಸ್ಟಾರ್ಟ್ ಮಾಡೋ ಕೆಪಾಸಿಟಿ ಒಂದರಿಂದ ಸ್ಟಾರ್ಟ್ ಮಾಡಿ. ಅಥವಾ ನಾನು ಹೇಳೋದು, ಅಥವಾ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಕೊಲಾಬ್ರೇಷನಲ್ಲಿ ಯಾರೋ ಒಂದು ಸ್ವಲ್ಪ ಶ್ರೀಮಂತರು ಇರ್ತಾರೆ, ಅವ್ರು ಮಾಡ್ತಿರ್ತಾರೆ, ನನಗೆ ನನ್ಗೆ ಅವರು ಬೇರೆ ಕೆಲಸ ಇರ್ತಾರೆ, ಮಾಡೋಕ್ಕಾಗ್ತಾರಲ್ಲ, ಅವ್ರ ಜೋಡಿ ನೀವು ಕೊಲಾಬ್ರೇಟ್ ಆಗ್ರಿ.
ಹ್ಞೂ
ಅವ್ರು ಬಂಡವಾಳ ಹಾಕ್ತಾರೆ, ನೀವು ಮೇಂಟೆನೆನ್ಸ್ ಮಾಡಿ ಮ್ಯಾನೇಜ್ ಮಾಡಿ ಏನೋ ಒಂಥರ ಒಂದು ನೀವು ನೀವು ಹೊಂದಾಣಿಕೆ ಮಾಡ್ಕೊಂಡು ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ಆದರೆ ಏನು ಮನೇಲಿ ನೀವು ವಜನ್ ಹಾಕಕ್ಕೆ ಹೋಗ್ಬಾರ್ದು.
ಹ್ಞೂ
ನೀವು ನನ್ನ ದುಡ್ಡೇ ಕೊಟ್ರೆ ನಂಗೆ ಹತ್ತು ಲಕ್ಷ ಬೇಕೇ ಬೇಕು ಇವತ್ತಿಗೆ ಇವತ್ತು, ಹದಿನೈದು ಲಕ್ಷ ನಾಳೆಗೆ ಹೆಂಗೆ ಮಾಡ್ರಿ ಅದೇನು ಮಾಡ್ತೀರಿ ಗೊತ್ತಿಲ್ಲ, ನಾ ಹತ್ತು ಎಮ್ಮೆ ಹರಿಯಾಣ ಹೋಗ್ತಾರೆ ಅವನೇ, ನಾನು ಮಾಡವನೇ, ಈ ಥರ ಮನೇಲಿ ಪ್ರೆಷರ್ ಮಾಡಕ್ಕೆ ಹೋಗ್ಬಾರ್ದು. ನಿಮ್ಮ ಹತ್ರ ಬಂಡವಾಳ ಇದೆಯಾ ಅಥವಾ ನಿಮ್ಮ ಹಾಕೋ ಕೆಪಾಸಿಟಿ ಇದೆಯಾ ನಿಮ್ಮ ಹತ್ರ, ಆದರೆ ಮಾಡಿ ಅಷ್ಟೇ. ಯಾಕಂದ್ರೆ ಎಲ್ಲಾರ್ದು ಸ್ಥಿತಿವಂತರು ಅಂತ ಹೇಳಕ್ಕಾಗಲ್ಲ ಎಲ್ಲರೂ.
ಹ್ಞೂ ಯಾವುದು?
ಅಲ್ಲಿ ಬರ್ದಿದೆಯಲ್ಲ ಏನಂತೀರಿ ಅಂತ, ಅದು ಕೋಡ್ ವರ್ಡ್ ಹಾಕೊಂಡಿದೆ ಓಕೆ ಎಮ್ಗಳಿಗೆ.
ಎನ್ ತ್ರೀ. ಹಾಂ ಹಾಂ.
ಅದು ಅದ್ರದ್ದು ಅಲ್ಲಿ ನೋಡ್ರಿ, ಅದು ಓ ಟೆನ್ ಅಂತ ಬರ್ದಿದೆ, ಅದು ಎಚ್ ಒನ್ ಅಂತ ಬರ್ದಿದೆ.
ಜೀರೋ. ಹಾಂ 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 ಹಾಂ
ಆ ಎಮ್ಮೆ ಅದ್ರಿಂದ ಅದ್ರದ್ದು ಒಂದು ಹೆಸರು, ಅದು ಅದು ನಂಬರ್ ಅದ್ರದ್ದು.
ಹಾಂ
ಸೊ ಅದ್ರದಿಂದ ಅದು ನಾವೇನು ಅದ್ರ ನಮ್ಮ ರೆಕಾರ್ಡ್ ಮೇಂಟೈನ್ ಮಾಡ್ಕೊಂಡಿರ್ತೀವಿ. ಇದಕ್ಕೆ ಇವತ್ತು ಒಂದು ಇಂಜೆಕ್ಷನ್ ಹಚ್ಚಿದ್ರೆ ಯಾವ್ದು ಇಂಜೆಕ್ಷನ್ ಹತ್ತಿದೆ, ಯಾವ ಡೇಟಿಗೆ ಹಚ್ಚಿದೆ, ಅಥವಾ ಪ್ರೆಗ್ನೆಂಟ್ ಆದರೆ ಯಾವ ಡೇಟಿಗೆ ಆಗಿದೆ, ಡೆಲಿವರಿ ಆದರೆ ಯಾವ ಡೇಟಿಗೆ ಆಗಿದೆ.
ಹಾಂ ಹಾಂ. ಹ್ಞೂ
ಸೊ ಅದು ರೆಕಾರ್ಡ್ ಮೇಂಟೈನ್ ಮಾಡೋದು ಸರಳ ಆಗೈತೆ.
ಹ್ಞೂ
ಪ್ರತಿಯೊಂದ್ರದ್ದು ರೆಕಾರ್ಡ್ ಇರಬೇಕು. ಇವತ್ತೊಂದು ಎದ್ರದ್ದು ಎಫ್ ಎಮ್ ಡಿ ಇಂಜೆಕ್ಷನ್ ಆಗಲಿ ಅಥವಾ ಯಾವುದೇ ಆಗಲಿ, ಡಿವರ್ಮಿಂಗ್ ಆಗಲಿ ಅಥವಾ ಯಾವುದೇ ಒಂದು ಇದು ಇಂಜೆಕ್ಷನ್ ಅಥವಾ ಔಷಧ ಹಾಕಿದ್ರು ಯಾವ ತಾರೀಕಿಗಿದೆ, ಯಾವ್ದು ಹಾಕಿದೆ ಅಂತ ಅದೊಂದು ಡಾಕ್ಯುಮೆಂಟ್ ಮಾಡ್ಕೊಂಡ್ಬಿಡ್ತೀವಿ ನಾವು.
ಹ್ಞೂ
ಅಥವಾ ಅಥವಾ ಅದು ಎಮ್ಮಿದು ನೋಡಿದ್ರೆ ಅದು ಹಿಸ್ಟ್ರಿ ಬೇಕು ನಮಗೆ, ಅದಕ್ಕೆ ಅದ್ರ ಏನು ಪ್ರಾಬ್ಲಮ್ ಆಗ್ತದೆ, ಏನು ಬಿಡ್ತೈತೆ ಅಂತೇಳಿ.
ಇದನ್ನೆಲ್ಲ ಸಪ್ರೇಟಾಗಿ ಮೇಂಟೈನ್ ಮಾಡ್ಬೇಕು ಇದೆಲ್ಲ.
ಹ್ಞೂ
ಇನ್ ಫ್ಯೂಚರಲ್ಲಿ ಅದಕ್ಕೆ ಏನು ಪ್ರಾಬ್ಲಮ್ ಆದರೂ ಇದ್ರದ್ದು ಹಿಸ್ಟ್ರಿ ನೋಡಿದ್ರೆ ಗೊತ್ತಾಗ್ಬಿಡ್ತೈತ್ರಿ ಇದ್ರೊಳಗೆ ಏನು ಪ್ರಾಬ್ಲಮ್ ಇದೆ ಅಂತ.
ಹ್ಞೂ ಎಲ್ಲದಕ್ಕೂ ಬರ್ತಿರ್ತಾರ ಸರ್ ನಂಬರ್?
ಹಾಂ, ಈಗ ಒಳಗಡೆ ನೋಡ್ಬೋದು, ಒಳಗಡೆ ಅದರ ಹಾಂ ಎನ್ ಫೋರ್ ಒಳಗಡೆ ಎಮ್ಮಿದೂ ಕಾಣ್ತೈತೆ, ಎನ್ ಫೋರ್ ಇರ್ತದೆ.
ಹಾಂ, ಆ ಕಡೆನೂ ಐತೆ ಸರ್ ಜಿಯೋ ಓಡುತ್ತೆ ಸಿಕ್ಸ್. ಹಾಂ
ಅಂದರೆ ಎನ್ ಅಂದರೆ ನ್ಯೂ ಫೋರ್, ಓ ಅಂದರೆ ಓಲ್ಡ್, ಓಲ್ಡ್ ಲಾಟು ಅಥವಾ ನ್ಯೂ ಲಾಟು ಅಂತ ಎನ್.
ಹಾಂ ಹಾಂ ಓ ಹೋ ಹೋ.
ಅಂದ್ರೆ ಒಂದು ಮೂರನೇ ನಂಬರು, ಐದನೇ ನಂಬರು, ಏಳನೇ ನಂಬರು, ಈ ಥರ ಎಮ್ಮಿದು ನಂಬರ್ ಅದು.
ಹಾಂ.